ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಪದೇ ಪದೇ ದೌರ್ಜನ್ಯ ನಡೀತಾ ಇದ್ದು, ಇದನ್ನ ವಿರೋಧ ಮಾಡಿ ಹೋರಾಟಕ್ಕಿಳಿದಿದ್ದ ಇಸ್ಕಾನ್ ಮಂದಿರದ ಚಿನ್ಮಯ್ ಕೃಷ್ಣದಾಸ್ ಸ್ವಾಮೀಜಿ ಅವರ ಮೇಲಿನ ಹಲ್ಲೆ ಹಾಗೂ ಬಂಧನ ಖಂಡಿಸಿ ಬೆಂಗಳೂರಿನ ಹಿಂದೂ ಹಿತ ರಕ್ಷಣಾ ವೇದಿಕೆ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಹೋರಾಟದಲ್ಲಿ ಪಾಲ್ಗೊಂಡ ಮಠಾಧೀಶರು, ರಾಷ್ಟ್ರೀಯವಾದಿಗಳು, ವಿದ್ಯಾರ್ಥಿಗಳು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ವಾಗ್ಮಿಗಳು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ನಿರಂತರ ದಾಳಿಯನ್ನ ತೀವ್ರವಾಗಿ ಖಂಡಿಸಿದರು.
Hello, what's your name?
Siddharth Atmaram.
Okay, so seeing the current circumstances in Bangladesh, our neighboring country, how do you think our, as an individual, what our responsibilities are today, and how do you think over-reliance on political institutions and other bodies are causing harm and is detrimental to our progress as a society?
So the responsibility of an individual these days is more or less to unite, to create a sense of harmony within society. We shouldn't be practicing religion as ourselves, but practice religion as to accumulate as many people as we can. As I've said, strength in numbers is what we require. Now, when I see so many people coming here, I know that my dharmic philosophies, my ideology is strong, that I know that I can openly practice my religion. So the responsibility would be to find like-minded people, to attend more processions such as this, to attend more Karyakarta Kelsa and everything. Now, over-reliance on government agencies has been not very great. Now, it's a compulsion of a secular government to also take care of other ideologies. So it's not very easy for a government to take care of every single Hindu or the identity of Hindus. Now, as much as it may be BJP, Congress, whoever, we all look at it from a very short-sightedness. BJP may be a Hindu government, but at the end of the day, they've always done more for the Muslims than for Hindus. So over-reliance on government agencies is not the greatest thing. It is us as a societal is what we need to look at. Now, that's why here we are to put pressure on the government. We look at us as a BJP, but has there been any government action towards Bangladesh? None. So it is us doing such unanimous, doing such individualistic protests or processions is what will take us to the future.
What's your opinion on the same question? Do you get my question?
Well, any government in India, it can be only elected by a Hindu majority population.
ಅಭಿಪ್ರಾಯ ಏನಂತಂದ್ರೆ, ಆ ಬಾಂಗ್ಲಾದೇಶ ಒಂದು ಕಾಲದಲ್ಲಿ ನಮ್ಮ ಭಾರತ ದೇಶನೇ ಆಗಿತ್ತು. ಅದಕ್ಕೆ ಸ್ವತಂತ್ರ ಕೊಡಿಸ್ಕೊಟ್ಟಿರೋದೇ ನಮ್ಮ ಭಾರತೀಯರು, ನಾವು ಹಿಂದೂಗಳೆಲ್ಲ ಸೇರಿ ನಾವು ಕೊಟ್ಟಿರೋದು. ಈಗ ಏನ್ ಇಸ್ಕಾನ್ ಮೇಲೆ ಅತ್ಯಾಚಾರ ಮಾಡಿ ಮತ್ತೆ ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡ್ತಿರೋದು ನಾವೆಲ್ಲ ನೋಡ್ತಾನೆ ಇದೀವಿ. ನಾವು ಭಾರತ ದೇಶದಲ್ಲಿರೋ ಹಿಂದೂಗಳು ಏನ್ ಯೋಚನೆ ಮಾಡ್ಬೇಕಾಗಿರೋದು ಅಂತಂದ್ರೆ, ನಾವು ಇವತ್ತು ಬಾಂಗ್ಲಾದೇಶದಲ್ಲಿ ಏನು ಅತ್ಯಾಚಾರಗಳು ನಡೀತಿದೆ ಅಂತ ಅನ್ಬಿಟ್ಟು ನಾವಿಲ್ಲಿ ಪ್ರೊಟೆಸ್ಟ್ ಬಂದಿದೀವಲ್ಲ, ಇದೇ ಭಾರತ ದೇಶದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಹಿಂದೂಗಳ ಮೇಲೆ ಮಾರಣಾಂತಿಕವಾಗಿ ಹತ್ಯೆಗಳು ಮಾಡ್ತಿರೋದು, ಬಜರಂಗದಳ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ಗಳು ಮಾಡೋದು, ಹೊಡೆಯೋದು, ಇದೆಲ್ಲ ನಡೀತಾನೆ ಇದೆ. ಆದ್ರೆ ಇದು ಯಾರಿಗೂ ಬೇರೆ ಈ ಹಿಂದೂಗಳಿಗೆ ಯಾರಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಸ್ಲಾಮಿಕ್ ಮಾನಸಿಕತೆ ಅನ್ನೋದು ಏನಿದೆ ಅಂತಂದ್ರೆ, ಇದು ಫ್ಯಾಕ್ಟ್, ಇದು ನಿಜ. ಯಾರು ಬಾಯ್ ಬಾಯ್ ಅಂತ ಅನ್ಕೊಂಡು ತಿರುಗ್ತಾರಲ್ವಾ, ಇವ್ರಿಗೆ ಮೆಟ್ಟಲ್ಲಿ ಹೊಡೆದು ಹೇಳ್ಬೇಕು, ಬಾಯಲ್ಲಿ ಎಲ್ಲ ಹೇಳೋಂಗಿಲ್ಲ, ಮೆಟ್ಟಲ್ಲಿ ಹೊಡೆದು ಹೊಡೆದು ಹೇಳ್ಬೇಕು. ಬೋಳಿ ಮಕ್ಕಳ, ನೀವೇನು ಮಾಡ್ತಿರೋದ್ರ, ನೀವೆಲ್ಲ ಸೇರ್ಕೊಂಡ್ ಮಾಡ್ತಾ ಇರೋದು ಇಂತ ಅಲ್ಕ ಕೆಲಸಗಳು ಮಾಡ್ತಾ ಇದ್ದೀರಾ, ಇನ್ನು ಸಮಾಜಕ್ಕೆ ಒಂದು ದೊಡ್ಡ ಕಳಂಕವಾಗಿ ಬಂದಿದೆ. ಇವತ್ತು ಇಸ್ಕಾನ್ ಅವರು ಬೇರೆ ಬೇರೆ ದೇಶಗಳಲ್ಲಿ ಅವರು ಏನು ಸೇವೆ ಮಾಡ್ತಿದ್ದಾರೆ, ಇವ್ರು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇದು ಇನ್ನು ಕೆಲವೇ ದಿನಗಳಲ್ಲಿ ಇದೇ ಭಾರತ ದೇಶದಲ್ಲಿ ನೀವು ನೋಡ್ತೀರಾ, ಎಲ್ಲರೂ ನೋಡ್ತಾರೆ, ಇದೇ ಅಟ್ಯಾಕ್ ಇಲ್ಲ ನಡೆಯುತ್ತೆ. ಅವಾಗ ಏನ್ ಬಾಯ್ ಬಾಯ್ ಅನ್ಕೊಂಡು ಬಾಯ್ ಅವ್ರ ಹತ್ರ ಹೋಗಿ ಸೇರ್ಕಂತೀರಾ ಅಥವಾ ನಿಮ್ಮನ್ನ ನೀವು ಸೇವ್ ಮಾಡ್ಕೊಂತೀರಾ ಅನ್ನೋದು ಅವ್ರಿಗೆ ಬಿಟ್ಟಿರೋ ವಿಷಯ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಪ್ರತಿಯೊಂದು ಮನೆಯಲ್ಲಿ ಹಿಂದೂಗಳು ಮಕ್ಕಳಿಗೆ, ಅಣ್ತಮ್ಮಂದಿರಿಗೆ, ತಂದೆ ತಾಯಿಗಳಿಗೆ ಎಲ್ಲರಿಗೂ ಆಗ್ತಾ ಇರೋದನ್ನ ತಿಳಿಸ್ಬೇಕು. ಏನು ಇಸ್ಲಾಂ ಮಾನಸಿಕತೆಯಿಂದ ಏನ್ ನಡೀತಿದೆ ಅಂತ. ಯಾರೋ ಒಬ್ಬ ಇಸ್ಲಾಂ ಒಳ್ಳೆಯವನು, ಯಾರೋ ಅವ್ನು ಒಳ್ಳೆಯವನು, ಅವನು ಒಳ್ಳೆಯವನು, ಇವನು ಒಳ್ಳೆಯವನು ಅಂತ ಹೇಳ್ತಾರೆ. ಇದ್ಯಾವ್ದು ಇಲ್ಲ, ಇದೆಲ್ಲ ದಾಟಿ ಮಿತಿ ಮೀರ್ಕೊಂಡು ಬಂದ್ಬಿಟ್ಟಿದೆ. ಈಗ ಆ ತರ ನೋಡುವಂತ ಪರಿಸ್ಥಿತಿ ನಮ್ ದೇಶದಲ್ಲಿ ಇಲ್ಲ. ಈಗೇನಿದ್ರು ಆಕ್ಷನ್ ಒನ್ಲಿನೇ ಪೆಂಡಿಂಗ್ ಇದೆ. ಆಕ್ಷನ್ ಯಾವಾಗ ಆಗುತ್ತೋ ಅಲ್ಲಿವರೆಗೂ ನಮ್ಮ ಭಾರತ ದೇಶನ ಉಳ್ಸಕ್ಕೆ ಸಾಧ್ಯನೇ ಇಲ್ಲ. ಈಗ್ಲೂ ನಾವು ಉತ್ತರ ಭಾರತ ದೇಶದಲ್ಲಿ ಹೋದ್ರೆ ನಮ್ಗೆ ಫ್ರೀಡಮ್ ಇಲ್ಲ. ನಮ್ಮ ದಕ್ಷಿಣ ಭಾರತದಿಂದ ಉತ್ತರ ಭಾರತ ದೇಶಕ್ಕೆ ಹೋದ್ರೆ ನಿಮ್ಗೆ ಏನೋ ಒಂದು ಬೇರೆ ದೇಶಕ್ಕೆ ಹೋಗಿರೋ ಫೀಲೇ ಇದೆ. ಈಗ ನಾವು ಬೆಂಗಳೂರಲ್ಲಿ ನಾವು ನಿಂತ್ಕೊಂಡು ಮಾತಾಡ್ತಾ ಇದೀವಿ ಅಂದ್ರೆ ಆ ಫೀಲೇ ಬೇರೆ. ಕೆಲವೇ ದಿನಗಳಲ್ಲಿ ಅವರ ಒಂದು ಶಕ್ತಿ, ಅವರ ಒಂದು ಜನ ಯಾವಾಗ ಜಾಸ್ತಿ ಆಗ್ತಾರೋ ಅವಾಗ ಅವ್ರು ಟರ್ನ್ ಆಗ್ತಾರೆ, ಅವ್ರು ಅಟ್ಯಾಕ್ ಟರ್ನ್ ಮಾಡ್ತಾರೆ. ಅವರು ಭಾರತ ದೇಶದಲ್ಲಿ ಒಂದೇ ದಿವಸ ಭಾರತ ದೇಶದಲ್ಲಿ ಅಟ್ಯಾಕ್ ಮಾಡ್ತಾರೆ. ಆವಾಗ ಹಿಂದೂಗಳು ಗೊತ್ತಾಗುತ್ತೆ ನಾವ್ ಎಷ್ಟು ಮೋಸ ಹೋಗಿದೀವಿ ಅಂತ, ಎಷ್ಟು ಅನ್ಯಾಯ ಆಗೋಗಿದೀವಿ ಅಂತ ಅನ್ಬಿಟ್ಟು ಅವಾಗ ಗೊತ್ತಾಗುತ್ತೆ. ಅಲ್ಲಿವರೆಗೂ ಈ ನಾಮರ್ಥ ಹಿಂದೂಗಳಿಗೆ, ನರಸತ್ತ ಹಿಂದೂಗಳಿಗೆ ಅರ್ಥ ಆಗೋದಿಲ್ಲ. ಜೈ ಶ್ರೀರಾಮ್.
Hindu majority population, no government under the sun can rule India. And today, Hindus are at problem. Hindus are facing difficulties. The Hindu brothers in Bangladesh are facing difficulties. Veer Savarkar used to tell that if a Hindu can't empathize the feelings of other Hindus, then he is not capable enough to call himself as Hindu. And today, the government is playing to be pro-Hindu government, but they are not helping Hindus in Bangladesh in any way or in any manner. So we all continuously urge the government to support the Hindus so that we will support them back in reply. But if they deny to support Hindus, we are not going to vote for this government anymore, and we are not going to call this government as pro-Hindu government.
ಧಿಕ್ಕಾರ. ಯಾವ ಸರ್ಕಾರಕ್ಕೆ ಹಿಂದೂಗಳಿಗೆ ಸಪೋರ್ಟ್ ಮಾಡಲ್ವೋ ಆ ಸರ್ಕಾರಕ್ಕೆ ಧಿಕ್ಕಾರ. ಹಿಂದೂಗಳಿಗೆ ಬಗ್ಗದ ಸರ್ಕಾರ, ಆ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡಲ್ಲ, ಆ ಸರ್ಕಾರಕ್ಕೆ ನಾವು ಮತ ಹಾಕಲ್ಲ. ಬಾಂಗ್ಲಾ ಹಿಂದೂಗಳು ನಮ್ಮ ಅಣ್ಣ ತಮ್ಮಂದ್ರಿದ್ದಾಗೆ, ಅವ್ರಿಗೆ ರಕ್ಷಣೆ ಕೊಡೋಕ್ಕಾಗಲ್ಲ ಅಂದ್ರೆ ಈ ಸರ್ಕಾರದ ಉಪಯೋಗ ಏನು? ಪ್ರಜಾತಂತ್ರದಲ್ಲಿ ಪ್ರಜೆಗಳು ಆರಿಸಿರೋ ಸರ್ಕಾರ ಪ್ರಜೆಗಳ ಹಿತಾಸಕ್ತಿ. They have to protect the interests of the people, and today the interests of people are to protect the Hindus of Bangla.
We have gathered in huge numbers today, and everyone is so enthusiastic. They are shouting slogans and they are behaving as if they are so prone, they are so interested in solving the crisis of the Bangladeshi Hindus today. Sir, but what do you think on a daily basis, which we are doing, which is actually causing harm to our society, and what small steps which we can take on an everyday basis to make sure that this situation does not happen with us tomorrow?
Actually, I belong from Meghalaya state, where I have daily seen these people coming from there and destroying our country. My father has worked as CID officer. I know bit by bit how they come, how they can destroy our country. Moreover, they have agenda when they come in the country. They don't have agenda to work. They have agenda to destroy our country. They have all bits. Moreover, they have support of our own politicians. That's the reason they have getting more power to destroy, do these kind of things. If we stop their products over here, they won't able to dare do this kind of thing in Bangladesh. So we have to make sure we Hindus are united. We are always united so that these Islamic radicals will not able to come and attack us. This is our first step. Second, we should monitor every time internal security so that these people, whenever they come from Assam, Bengal, Bangladesh, Meghalaya, these people should monitor in these people come over in Bengal, these people come in Bangalore, these come up in Delhi. So they have a specific area which they reside, and over there they start doing their illegal activities like drugs and all. So these are the things which we have to stop, which we have to work as a society. We cannot depend only on Modi, Yogi, RSS. We have to depend on the society. We have to work one by one, and then only we can solve the issues.